ಯಾವ ಬಾವ ಊರ್ ಬಾವ.
ಲೇ ಲೇ ಮದರಂಗಿ, ನಾನ ಲೇ ನಿನ್ನ ಮುದ್ದಿನ ಮನ್ಮತ ಮುರಾರಿ.
ಅಯ್ಯ ನೀನ ಹೇಳಿ ಹೊಡಿಬೇಕಿಲ್ಲ.
ಅಯ್ಯ, ನೀ ಹೇಳಿ ಹೊಡ್ಸ್ಕೋಬೇಕಿಲ್ಲ.
ಅಯ್ಯ ನೀ ಹೊಡ್ಯಾಕ ರೆಡಿ ಅಂದಿ, ನಾ ಹೊಡಸ್ಕೊಳಕ್ ರೆಡಿ ಇದ್ನಿಲ್ಲ.
ಅಯ್ಯಯ್ಯೋ ಮದರಂಗಿ, ಮೊದಲ ಹೇಳ್ಬಾರ್ದಿತ್ತೇನ? ಸೆಂಟ್ರಕ್ ನೋಡಿ ಸ್ಟೇಟ್ ಹೊಡಿತಿದ್ನಲ್ಲ ಹೊಡಿಯುವಂಗ.
ಗೌಡಪ್ಪನ ಗಾಂಟಿ.
ಯಾಕೆ ಏನ್ ಒಮ್ಮೆ ಹೊಡಸ್ ಹೊಡೆದ ಇರ್ತಲ್ಲ. ನಮ್ಮ ಅಪ್ಪ ನಿನ್ನ ನೋಡಿಲ್ಲ, ನಮ್ಮ ಅಪ್ಪ ಯಾರು ಗೊತ್ತಾತಿಲ್ಲ. ಈ ಊರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾನ. ಅವಾಗ ಏನಾರ ಗೊತ್ತಾತ ಇಟ್ಕೋ, ನಿನ್ ಎರಡು ಕಾಲದಲ್ಲ ಕರಿ ಕಾಲ ಕೋಳ ತಿರ್ದಂಗ ತಿರ್ಗಿ ಕೋಲಾಟ ಆಡ್ತಾನ ಮಗನ.
ಸುಮ್ಮ ಹೋಗ.
ಯಾವಾಗ
ಈ ನಾನು ಸ್ಟೀಲ್ ಬಾಡಿ ಮುಕ್ ಮಾಡಿದ್ರ ನೀ ಅದೆಲ್ಲ ಟ್ರೀಟ್ಮೆಂಟ್ ಕೊಡಾಕ ನಮ್ಮೂರ್ ನರ್ಸ್ ಬಾಯಿ ಮದರಂಗಿ.
ಖಾಲಿ ಇದ್ರಿ,
ಲೇ ಮದರಂಗಿ, ಒಂದ್ ನಿದ್ದಿ ಗುಳಿಗೆ ತಗೊಂಡ್ರ ಎಷ್ಟ್ ತಾಸು ನಿದ್ದೆ ಬರ್ತೈತಿ?
ಏನು ಯಾಕ ಒಂದು ತಾಸ
ಖಾಲಿ ಇದ್ರೇನ್ರಿ?
ಹಂಗಾದ್ರ 6 ಗುಳಿಗೆ ತಗೊಂಡ್ರ 6 ತಾಸು ನಿದ್ದೆ ಬರ್ತೈತಿ.
ಒಳಗ್ ಬರ್ತೀರೇನ್ರಿ?
6 ಗುಳಿಗೆ ರೊಕ್ಕನ ಕೊಡ್ತಾನ, ಆ 6 ಗುಳಿಗೆ ನಿಮ್ಮ ಅಪ್ಪಾಗ ನುಂಗಿಸ್ ಬಾ.
ಲಕ್ಷ್ಮಿ ಅವ್ರ ಗಂಟಿ ನೋಡಿರೇನ್ರಿ?
ಯಾಕೆ ನುಂಗಿಸ್ಬೇಕು? ಅಲ್ಲ, ನಮ್ಮ ಅಪ್ಪ ಗಟ್ಟು ಗುಳಿಗೆ ನುಂಗಿಸಿದ್ರ ಪರ್ಮನೆಂಟ್ ಆಗಿ ನಿದ್ದೆ ಮಾಡ್ಬೇಕಾಗತ್ತ.
ಅಂದ್ರ ಟ್ಯಾಂಕಣ ಕಾಕ ಟ್ಯಾಂಕಣ ಕಾಕ ಸೌಂಡ್ ಅಣ್ಣ ಅಷ್ಟ್ ಮಾಡಿ ಚಲೋ ಆಕೈತ್ ನೋಡ. ನಮ್ಮ ದಾರಿಗೆ ಯಾರು ಅಟ್ ಬರಂಗಿಲ್ಲ.
ಒಬ್ಬ ಒಳ್ಳೆ ಗುಡ್ ಐಡಿಯಾನ ಕೊಡಾಕತ್ತಿ ಬಿಡಪ್ಪ. ಯಾಕೆ ನಿಮ್ಮ ಅಪ್ಪನ ಹಿಂಗಾಗಿ ಸಾಯಿ ಹೊಡೆದೇನೆ?
ಲೇ ಹುಡುಗಿ, ನಮ್ಮಪ್ಪ ಮಗನ ಲವ್ ಸ್ಟೋರಿಗೆ ಅಡ್ಡ ಬರಬಾರ್ದಂತ ಹೇಳ, ಸೊಸಿ ಕೈಲೆ ತಿವ್ದ್ ರೊಟ್ಟಿ ತಿನ್ಬಾರ್ದಂತ ಹೇಳ, ಮೊದಲ ಸತ್ ಸ್ವರ್ಗ ಸೇರಿ ಅನ್ಲಿ.
ಏ
ಅದೆಲ್ಲ ಹೋಗ್ಲಿ ಬಿಡು, ತಗೋ ಪಟ್ನ ಮುಚ್ಕೋ, ಯಾರಿಗೆ ತೋರಿಸ್ಬೇಡ, ತೋರಿಸ್ಬೇಡ, ಮುಚ್ಕೋ ಪಟ್ನ ಮುಚ್ಕೋ,
ಒಳಗ್ ಬರ್ತೀರೇನ್ರಿ? ಕರಿಚಾ ಕುಡಿತೀರೇನ್ರಿ?
ಪ್ರಿಯತಮಿ
ಇಟ್ಕೋ.
ಹಾ, ಇವನೇನ ಕಾಂಡೋಮ್ ಪ್ಯಾಕೆಟ್ ಕೊಟ್ಟ ಮುಚ್ಚಿ ಕೊಡ್ತೀಯಲ್ಲ,
ಪ್ರಿಯತಮಿ, ಇತ್ತಿತ್ಲಾಗ ಬಾಳ ಪರ್ಕಾಗಿ ಬಿಡುವ.
ಪಬ್ಲಿಕ್ನ್ಯಾಗ ಐತಿ, ಸೂರ್ನ್ಯಾಗ ಇಟ್ಟು ಹೊಡಿಬೇಡ ದೋಸ್ತ. ಅಲ್ಲ ನೀನ ಹೇಳ್ದಿಲ್ಲ ಮೈಯ ಕೈಯ ಬಾಳ್ ಹರ್ಯಾಕತ್ತಾವ ಅಂತ ಹೇಳಿ, ಅದಕ್ಕ ಗುಳಿಗೆ ಕೊಟ್ಟಿನಿ. ಹಗ್ಲಿ ಅಂತಗೋ ರಾತ್ರಿ ಅಂತಗೋ. ಇದೇನು ಕಾಕಿ ಡ್ರೆಸ್ ಹಾಕೊಂಡು ಹೈ ಸ್ಪೀಡ್ನ್ಯಾಗ ಹೊಂಟಿ ಅಲ್ಪ, ಎಲ್ಲಿ ಹೊಂಟಿ?
ಅಪಶಕನ ಮಾಡಿದ್ಯಾ?
ಇನ್ನೊಂದು ಹಾಡ್ತೀವಿ.
ಏ ಮದರಂಗಿ, ಇವತ್ತ ವಜ್ರಕಾಂತ್ ಕಾರ ಡ್ರೈವರ್ ಕೈ ಕೊಟ್ಟಾನಂತ, ಅದಕ್ಕ ಅವ್ರ ಜೊತೆ ಹುಬ್ಳಿಗ್ ಹೊಂಟನ.
ನಿನಗ್ ಹೊಡ್ಯಾಕ್ ಬರ್ತೈತೇನ ಕಾರ?
ಏನ ಅದನ್ನ ಕಾಜಿ ಬಿಡ್ರಿ, ಹೇಳ್ತನ ಕೇಳಿಲ್ಲ.
ಒಳಗ್ ಬರ್ತೀರೇನ್ರಿ?
ನಮ್
ಎರಡು ಹೆಡ್ಲೈಟ್ ಹಚ್ಚ ತಳಗ್ ಗೇರ್ ಹಾಕ್ಯ ಪಸ ಪಸ ಅಂತ ಹೊಡ್ಯಾಕ ಅಂದ್ರ ಏಕೋಟ್ ಹಾಕ್ಯ ಹೀಟ್ ಆಗ್ಯ ಉಯ್ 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 ಅಂತ ಸೌಂಡ್ ಬರ್ತೈತಿ ಆ ಮದರಂಗಿ.
ಹಚ್ ಗೇರ್ ಹಾಕಿ
ಪುಂಗಿ ನೋಡಿರೇನ್ರಿ?
ಉಯ್ ಉಯ್ ಯಾಕತ್ತೈತಿ?
ಯಾಕಂತ ಕೇಳ್ತಿಯಲ್ಲಿ ಉಯ್ ಉಯ್ ಅಂತ ಯಾಕೆ ಸೌಂಡ್ ಬರ್ತೈತಿ ಅಂದ್ರ ಗಿರಿಸ್ಬೇಕಂತ ಹೇಳಿ ಉಯ್ ಉಯ್ ಅಂತ ಸೌಂಡ್ ಬರ್ತೈತಿ ಆ ಮದರಂಗಿ.
ಒಟ್ಟ ನೀ
ಮದರಂಗಿ.
ಏನ ಒಟ್ಟ ನೀ ಈಜಿದ್ದ ಹೊಡೆಯ ಬಿಡಂಗಾರ. ನಮ್ದು ಒಂದ್ ಐತಿ, ಬರ್ತೀಯಾ ಹೊಡ್ಯಾಕ?
ಏನ?
ಕಾರ. ಆದ್ರ ನೋಡಿ, ನಮ್ದು ಒಂದ್ ಹೊಸಾದೈತಿ, ಹೆಂಗಿದ್ರುನು ಆಂಬ್ಯುಲೇಷನ್ ಐತಿ, ಹೊಸಾದ ಗಾಡಿ ಐತಿ ನನ್ ಸರ್ದಾರ.
ಸುಮ್ಮ ಹೋಗ.
ಹೊಸಾದಿದ್ರ ಏನಾತ್ ಬಿಡ ಮದರಂಗಿ, ಗರ ಗರ ಗೇರ್ ಹಾಕ್ಯ ಪಸ ಪಸ ಅಂತ ಹೊಡ್ಯಾಕತ್ನ ಅಂದ್ರ ಎರಡು ಆಗ ಎಲ್ಲ ಕ್ಲೋಸ್ ಆಗಿಬಿಡ್ತೈತ್ ನೋಡ.
ಅಬ್ಬಾ, ಹೊಡಿದ ಗೊತ್ತಾಗಂಗಿಲ್ಲ ಅಂದ್ರ ದೋಸ್ತ, ನನ್ನ ಗಾಡ್ಯಾಕ್ ನೀನ ಫಿಕ್ಸ.
ನೀ ಇಷ್ಟು ಪರ್ಮಿಷನ್ ಕೊಟ್ಟೆ ಅಂದ್ರ ನೋಡ ನೋಡ ಹುಡುಗಿ.
ಆ
ಲಕ್ಷ್ಮಣ ರೊಕ್ಕ. ತಂಬಾಕೈತೇನ?
ಗೊತ್ತಾಯ್ತೇನ್ ರಜಾ, ಬಾ ಹಿಡಕೈ, ನಿನಕಿಂತ ನಾಡು ಉಡಾಳ್ ಹೋಗ ಹೊಡಿ.
ಎಬಸ್ ಎಬಸ್.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ.
ಏನಾತು?
ಆಗಲು ದೂರ, ಆಗಲು ದೂರ.
ಮೇಡಮ್ ಮಾರ, ಮೇಡಮ್ ಮಾರ, ಮೇಡಮ್ ಮಾರ.
ಏನು?
ಸಡ್ ಬಡ್ಕೊಂಡ್ ನೋಡೋಣ, ಎಲ್ಲಾರ ಬಡ್ಕೊಂಡಿ ಬಿಡ. ತಿಂಡಿ ಇದ್ರ ಡೋಲಕ್ ಮಾರ್.
ದೂರ, ಆಗಲು ದೂರ, ಆಗಲು ದೂರ, ಆಗಲು ದೂರ. ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಹೇ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಕನಕ ಬೈತರ ಮಸ್ತಾನ ನನ್ನ ಇಡೀ ಸಿಡಿನ ಎರಡು ಅಕ್ಷರ ನಿನ್ನ ಹತ್ತಿರ. ಹೇ ಬಂಗಾರ, ಎರಡು ಅಕ್ಷರ ನಿನ್ನ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಎದೆಗ ಬಿತ್ತಿರಿ ಬಂಗಾರ, ಇರುತನ ಮರ್ಯಾದೆ ಉಸಿರ, ಉಳಿದ ಹೋಗ ಇನ್ನು ಮುಂದೆ ಅಜರಾಮರ. ಸ್ವಾಮಿ ಸಣ್ಣಕ್ಕೆ ಬಾಣಿ ಕೆಡಿಸಿದಿ ಬಾಣಿ ಪ್ರೀತಾಗ ಪ್ಯಾಣಿ ನನ್ನ ಬಗೀಟ ಕಾಣಿ ಪ್ರೀತಾಗ ಹೊಡಿಸಿದಿ ಜೋಲಿ. ನಾ ಡ್ರೈವರ.
ನಾ ಡ್ರೈವರ ನನ್ನ ಲವ್ವರ ಆಗಲ ದೂರ ಆಗಲ ದೂರ ಆಗಲ ದೂರ ಲಾ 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 ಲಾ.
ಕೂದಲದಾವೇನ್ರಿ?
ಹಾ ಮದರಂಗಿ, ಹಲೋ ಸಾವ್ಕಾರ, ಬಾಂಡ್ ಬಾಂಡ್ರಿ.
ಕೊಳಚಿ ಹಳೆ ಕೊಳಚಿ.
ಮದರಂಗಿ, ನಾ ಇನ್ನು ಹೊಕ್ಕನ, ನಿಂಗ ಹುಬ್ಳಿಯಿಂದ ಬರುವಾಗ ಸ್ಪೆಷಲ್ ತಗೊಂಡ್ ಬರ್ತಾನ.
ಏನು? ಪಟ್ನ ದೌಡ್ ಬಾರ.
ಏನ್ ಬೇಕಾ?
ನೀ ಏನ್ ತರ್ತಿ ಎಲ್ಲ ಬೇಕು.
ನಾವು ಶಿವ ಶಿವ ಏನ್ ತರಂಗಿಲ್ಲವ, ಬರೇ ಚಿಕನ್ ಮಟನ್ ಇದನ್ನ ತರೋರ್ ನೋಡ್ ನಾವು.
ತಂಬಾಕೈತೇನ್ರಿ? ಇಮಲ್ದಾವ
ಪ್ರಿಯತಮೆ,
ಇಮಲ್ದಾವನ್ರಿ?
ತಿಂತಿ?
ಪ್ರಿಯತಮೆ,
ಇಟ್ಟೋತನ ಏನಂದು ಅನ್ಸ್ಕೊಂಡು ಅವ್ವ ಅನ್ನಕೋಬೇಡ ನನ್ನ ಮನ್ಸಿನ
ಇಮಲ್ದಾವನ್ರಿ?
ಹೌದಾ ಹುಲಿಯ? ಬರ್ತನ್ ತಗೋಣ ಇನ್ನು.
ಪ್ರಿಯತಮೆ.
ಬಿಗಾರನ ಹೋಗ ಹೋಗ, ನಿನ್ನ ಸಾವ್ಕಾರ ನೀನು ಯಾವ ತೆಗ್ನ್ಯಾಗರ ಬಿದ್ದು ಸಾಯ ಹೋಗು ಅಂತೀನಿ.
ಇಮಲ್ದಾವನ್ರಿ? ಕಲ್ ಚಾ ಕುಡಿತೀರೇನ್ರಿ?
ಅಲ್ರಿ, ಮಾಡಬಾರ್ದ್ರಿ ನರ್ಸಿಂಗ್ ಮಾಡಬಾರ್ದ ಅಂತೀನಿ.
ಕಲ್ ಚಾ ಕುಡಿತೀರೇನ್ರಿ?
ಅಲ್ಲ, ಗುಳೆಗೆ ಇಂಜೆಕ್ಷನ್ ಹಂಗ ಹೋಯ್ತಾರ, ಮಾಡಿಸ್ಕೊತಾರ, ರೊಕ್ಕನ ಕೊಡಂಗಿಲ್ರಿ ಅಂತೀನಿ. ಕೊಡಂದ್ರ ಅಲ್ಲಿ ನೋಸಾಕತ್ತಿ ಇಲ್ಲಿ ಊರಾಕತ್ತಿ ಬರ್ತಾರ, ಇಂಜೆಕ್ಷನ್ ಮಾಡಿಸ್ಕೊತಾರ ಹೋಗ್ತಾರ. ಹೊಳ್ಳಿ ಜಡ್ ಬರ್ತಮ್ಮ, ನಮ್ಗೆ ಸನಿಕ ಬರಂಗಿಲ್ರಿ ಅಂತೀನಿ. ಓಹೋ, ಅರೇ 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 ಅರೇ, ಈ ಕಡೆ ಬರಕತ್ತೈತಿಲ್ಲ ನಾನು ಹೋರಿ.
ಕಲ್ ಚಾ ಕುಡಿತೀರೇನ್ರಿ?
ಬರ್ಲಿ ಬರ್ಲಿ ಬರ್ಲಿ, ನಾನು ಒಂದು ಕೈ ನೋಡಿ ಕೈಯನ್ನ ಬಿಡ್ತೀನಿ.
ಕಲ್ ಚಾ ಕುಡಿತೀರೇನ್ರಿ?
ಬಾನನ ಅಮಲೇಟ ಮಾಡ್ಬೇಡ ನೀಲೇಟ, ಬಾನನ ಅಮಲೇಟ ಮಾಡ್ಬೇಡ ನೀಲೇಟ, ಮಾಡ್ಬೇಡ ನೀಲೇಟ, ನಾ ಬಳಟೈಟ ಆಡೋಣ ಫೈಟ. ಬಾನನ ಅಮಲೇಟ ಮಾಡ್ಬೇಡ ನೀಲೇಟ, ಬಾನನ ಅಮಲೇಟ.
ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ, ಏನ ಚಂದ ಕಾಣತಿಯೇ ಪೋರಿ.
ಇದ ಹಬ್ಬ ಮಾಡೈತೆ ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ, ಏನ ಚಂದ ಕಾಣತಿಯೇ ನಾರಿ, ನೀ ನಾಜೂಕ ನಾರಿ. ಬೆಳ್ಳಾನ ಜಂಪಾರ ಬೆಳ್ಳಾನ ಬಂಪಾರ ಹಾಕೊಂಡ ಬರುತ್ತೀಯ ಹೂವಿನ ಪರಕಾರ. ಬೆಳ್ಳನ ಜಂಪಾರ ಬೆಳ್ಳಾನ ಬಂಪಾರ ಹಾಕೊಂಡ ಬರುತ್ತೀನಿ ಹೂವಿನ ಪರಕಾರ.
ಹೌದಾ?
ಮಾರಿ ಕಣ್ಣಿಗೆ ಇದು ಬಣ್ಣದ ಹಕ್ಕಿ, ಮಾರಿ ಕಣ್ಣಿಗೆ ಇದು ಬಣ್ಣದ ಹಕ್ಕಿ, ಹಿಂದಿಂದ ಹುಡುಗರ್ನ ಹಿಂಗ್ಯಾಕ ಕಾಡತಿ? ಆ ಆ ಆ.
ಎಷ್ಟು ಚಂದ ಕಾಣತಿಯೇ ಪೋರಿ, ನೀ ನಾಚುಕನಾರಿ, ಏನ ಚಂದ ಕಾಣತಿಯೇ ಪೋರಿ, ನೀ ನಾಜುಕನಾರಿ.
Stop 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 stop. ನೀನ್ ಹಾಡಿನ ಕಡ್ತಿಗೆ ಮುಂದ್ ಕೂತ್ ಹಲ್ಲದ ಮುದುಕಿ ಸ್ಟಾಪ್ ಹಾಕಿತ್ತ.
ತಿಂಡಿತ್ತಂದ್ರ
ಯಾಕ ನನ್ನ ಸಾಂಗ್ ಅಷ್ಟು ಖರಾಬ್ ಆಗೈತಲ್ಲ ಹುಡುಗಿ, ಖರಾಬ್ ಆಗೈತನ?
ಬಂಗಾರ
ಅಲ್ಲೋ ಮರೆಯ, ಅಲ್ಲ ನಿನ್ನ ಸೂರ್ನ್ಯಾಗ ಕೂತ್ ಕ್ಯಾಶ ಮಾಸ್ತರ್ ಕರೀದ್ರೊಳಗೆ ಹಿಡಿ ಬಿಡಿದ್ರೊಳಗೆ ಹಿಡಿ ಅಂತ ಕನ್ಫ್ಯೂಸ್ ಆಗ್ತಾನೋ ದೋಸ್ತ.
ಏನದ
ಕ್ಯಾಶ ಬೀಟೋ ಮರೆಯ, ಬೀಟ್.
ಅದ ಎಣ್ಣೆ ಮತ್ತ.
ಹೋಗ್ಲಿ ರಜಾ, ಇದೇನಿದು ಬಾರ್ಕೋಲ್ ಹಿಡ್ಕೊಂಡ ಮಣ್ಣಿನ ಮಗ ರೈತ ಹೊಂಟಿಲ್ಲ ಎಲ್ಲಿಗೆ?
ಹೌದ್ ನೋಡಿಲ್ಲ ಅಪ್ಪ, ನಮ್ಮಂತ ರೈತರು ಸಂಜೆ ತನ ದುಡ್ದಾಗಲ್ಲ, ನಿಮ್ಮಂತವ್ರು ಕುಂತ ಊಟ ಮಾಡುದ. ಇಲ್ಲಾಂದ್ರ ನೀವು ನಿಮ್ಮ ಮಕ್ಳೆಲ್ಲ ಮಾನ್ ತಿನ್ಬೇಕಾಗತ್ತ ನೋಡ್ಲೆ, ಮಾನ್ ತಿನ್ಬೇಕಾಗತ್ತ.
ಹೌದು, ಅದೇನೋ ಹೇಳ್ತಾರಲ್ಲ, ರೈತ ನಮ್ಮ ದೇಶದ ಬೆನ್ನೆಲುಬು ಅಂದಂಗ. ಹೋಗ್ಲಿ, ನಮ್ದೊಂದೈತಿ ಮಾಡ್ತೀಯಾ?
ಏನಲ್ಲ ಅದ, ಏನು ಮಾಡುದು?
ಪಾಲ್ದಂಗ ಹೊಲಾನ.
ಕತ್ತಿ ಕಾಡ್ಕತ್ತೇವನ್ರಿ?
ಪಾಲ್ನಾಗ ಯಾಕ್ಲೆ ನನ್ನ ರಾಣಿ, ನಿಂದಂದ್ರ ಹಂಗ ಪುಕ್ಸೇಟಿನ ಮಾಡ್ತೀನಿ, ನನ್ನ ಸ್ವಂತ ತಿಳ್ಕೊಂಡ್ ಮಾಡ್ತೀನಿ, ನನ್ನ ಸ್ವಂತ ತಿಳ್ಕೊಂಡ್ ಮಾಡ್ತೀನಿ.
ಓಯ್, ನನ್ನ ಹೊಲಕ್ಕ ಕರಗಿ ಕಡ್ಡಿ ಬಾಳ ಬೆಳದೈತಿ.
ಅದಕ್ಕೆ ಯಾಕೆ ಕಾಳಜಿ ಮಾಡ್ತಿ ಬಿಡಲೇಣಿ? ಒಮ್ಮೆ ಗಳೆ ಹೊಡಿ ನೇಗಿಲ ಹೊಡೆದ್ನ ಅಂದ್ರ ನನ್ನ ಹೊಡೆತಕ್ಕ ಎಂತ ಕರಿಕಿದ್ರು ಚಟ್ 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 ಅಂತ ಕಿತ್ತೋಗ್ಬಿಡತ್ಲೆ, ಕಿತ್ತೋಗ್ಬಿಡತ್ತೆ.
ಅಲ್ಲಪ್ಪ, ಹೂ ಕೊಟ್ಟಿಂದ ಎಲ್ಲಿ ಇಟ್ಕೊಂಡಿ?
ಹೌದಾ?
ಆಮೇಲೆ ನಮ್ಗೆ ಹೆಂಗ್ ಬೇಕು ಹಂಗ ಮದ ಮಾಡ್ಕೊತೀವಿ ಬಿತ್ತಾಕ.
ಹೌದು ಮರೆಯ, ಉಗುಳಪ್ಪ ಮಾದೇವಪ್ಪ ಅಜ್ಜ ಹೇಳಾಕತ್ತಿದ್ದ.
ಉಗುಳಾಪುರ್ ಮಾದೇವಪ್ಪ ಸಲ್ಲವ ನಮ್ಮ ಮಾಲಕರ ಸಿದ್ದಪ್ಪ ಮಾವ.
ಆ ಏನಂತ ಹೇಳಿದ್ರ? ಅಯ್ಯೋ ಮುಕುಂದಂದು ಮೀರಿ ಮೀರಿ ಮಿಂಚಾಗ್ತೈತಿ, ಎಷ್ಟು ದಪ್ಪ ಐತಿ ಅಂತ ಹೇಳಾಕತ್ತಿದ್ರು.
ಏನದ
ಅದ ನಾನೇಟ ಅಂತೀನಿ, ಅಲ್ಲಿ ಏನೋ ಕುಂತಿದ್ದತ್ತಲ್ಲ ಅವಾಗ ನೋಡಿದ್ರಂತ.
ಎಲ್ಲಿ ಕುಂತಿದ್ನಂತ ಮಾರಾಯ?
ಕೊಂಬಾರ ಏನೋ ಇದ್ರ ಮ್ಯಾಗ ಏನೋ ಬೇಸಾಕತ್ತಿದ್ದೆ ಅಂತಲ್ಲ ಅವಾಗ ನೋಡಿದ್ರಂತ.
ಅಯ್ಯೋ ಮಾರಾಯ, ನಾ ಏನೇನೋ ತಿಳ್ಕೊಂಡಿದ್ನಲ್ಲೋ ಯಪ್ಪ. ಹೋಗ್ಲಿ ಬಿಡು ಮದ್ರಂಗಿ, ಮೊದ್ಲ ನೀ ರೊಕ್ಕದ ಹೊಲ ಇಡಿ, ಮುಂದಿಂದ ನನಗ್ ಬಿಡ.
ಆಯ್ತು ಮರಯ್ಯ, ನಾವ್ ಹೊಲ ಹಿಡಿತನೋ ಮರಯ್ಯ, ಹೊಲ ಹಿಡದ ಚಂದಂಗೆ ಬೆಳೆ ತಗದ ನೀನ ಬೆಳಿಬೇಕಾ
ಚುಟ್ಟಾದ ಅನ್ರಿ
ಅದ್ರ ಕಾಳಜಿ ನೀ ಬಿಡಲೇ. ನೀ ನನಗಿಟ್ ಪರ್ಮಿಷನ್ ಕೊಟ್ಟ ಅಂದ್ರ 3 ತಿಂಗಳದ ನಿನ್ಗೆ ರೆಡಿ ಆಗ್ಬಿಡ್ತದ ನೋಡಿ, ರೆಡಿ ಆಗ್ಬಿಡ್ತತೆ.
ತಂಬಟ್ಟೇನ್ರಿ?
ದೋಸ್ತ? ಒಂದ ಸವನ ಬೆಳೆ ಬೀಜ ಹಾಕೋದು ಬೆಳೆ ತೆಗೆದು ಬೀಜ ಹಾಕೋದು ಬೆಳೆ ತೆಗೆದಂದ್ರ ಜವಳ ಹತ್ತಿ ಹೋಗಂಗಿಲ್ಲ ನನ್ನ ಹೊಲ. ಯಾರು ನೋಡ್ದಂಗ ಆಕತ್ತೆ ನನ್ನ ಹೊಲ.
ಜವಳ ಹತ್ತಿದ್ರು ಏನಾಗಲ್ಲ ಅಂತ ನನ್ನ ಹತ್ರ ಐತ್ಲೆ ಭಾರಿ ಔಷಧಿ.
ಏನು
ಏನಂತ ಕೇಳ್ತೀಯಲ್ಲ,
ಹೋಗ್ಲಿ ಬಿಡ್ ನನ್ ರಾಜ,
ಔಷಧಲೇ ಔಷಧ.
ಹೋಗ್ಲಿ ಬಿಡ್ ನನ್ ರಾಜ. ಹಂಗ ಹೊಲ ಮಾಡಾಕತ್ತ ನೀ ಹೊಲಾರ ಮಾಡು ಏನಾರ ಮಾಡು, ಹೋಗ್ಲಿ. ಇತ್ತಿತ್ಲ ಗೊತ್ತತಿಲ್ಲ ಆ ರಾಮಪ್ಪ ಅಜ್ಜಾರ್ದಾರ್ಲ ಮನ್ಯಾಗ ಬರೋರಂತ, ಎಲ್ಲೇ ಹೋಗ್ಯಾರಂತ, ಎಷ್ಟ್ ಹುಡ್ಕ್ಯಾಡ್ರ ಸಿಗೋರಂತ, ಎಲ್ಲಿ ಹೋಗಿರ್ಬೇಕು ಅಂತೀನಿ.
ಹೌದು ನೋಡಲೆ ಮದರಂಗಿ, ಇದೀಗ 3 ತಿಂಗಳಾಯ್ತು, ಎಲ್ಲಿ ಅದಾರು ಹೆಂಗದಾರು ಒಂದು ಪತ್ತೇನೆ ಇಲ್ಲ. ಪಾಪ ಹುಲಿ ಅಣ್ಣವರು ಒಂದ್ ಊರ್ ಬಿಡ್ದಂಗ ಎಲ್ಲಾ ಕಡೆ ಹುಡ್ಕಾಡಕ್ತಾರ. ಏನ್ ಅದಾರು ಏನ
ಏಯ್, ಮುಂದಿನ ಮಾತಾಡಕ್ ಹೋಗ್ಬೇಡ, ಪಾಪ ಅಂತ ಪುಣ್ಯಂತ್ರ ಮಗ ಸಾವು ಬರಬಾರ್ದು ಅಂತೀನಿ. ಅವದಾನಲ್ಲ ಲೊಚ್ಚ ಸಾವುಕಾರ ವಜ್ರೇಗೌಡ್ರ, ಇಲಿ ಹಂಗ ಬಂದ ಹುಲಿ ಹಂಗ ಮೇರ್ಯಾಕತ್ತಾನ, ಅವ ಎಲ್ಲಾರ ಬಿದ್ದು ಸಾಯ್ಲಿ ಅಂತೀನಿ. ನಡಿ ಹೋಗು, ನಾವು ತೋರಿಸ್ತೇನೆ.
ಅಲ್ಲಿವ್ರಿಗೆ ಒಂದ್ ಒಗಿಯಲ್ಲ ಒಂದ್ ಹುರುಪಿನಾಗ.
ಆ ಇದಕ್ಕೇನ ಕಮ್ಮಿ ಇಲ್ಲ, ಹೊಡಿ ಜಾಡಸ.
ವಾಟಿಕ ಶಾಂಪು ಹಚ್ಚಿ ತೊಳೆದಣ, ಏನು ಚಂದನಾರು ತವ ಕೂದಲ,
ಹೆಂಗ ಬಾಳ್ ಚಂದ ನಾರ್ತಾವ.
ನಾ ಬರ್ತೀನಂತ ತೆರೆದಿಟ್ಟಿರ್ತಾನ ಅವರ ಮನೆಯ ಬಾಗಿಲ.
ಏನದು? ತಗದ ತಗದ ತಗದ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೌದಾ?
ವಾಟಿಕ ಶಾಂಪು ಹಚ್ಚಿ ತೊಳೆದನ, ಏನು ಚಂದನಾರು ತಬು ಕೂದಲ,
ಏನು ಚಂದ ನಾರ್ತವ ಕೂದಲ.
ಬರ್ತೀನಂತ ತೆರೆದಿಟ್ಟಿರ್ತಾನ ಅವರ ಮನೆಯ ಬಾಗಿಲ,
ಅದರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಒಂದಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ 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 ಶಾಂಪು ಹಚ್ಚಿ ತೊಳೆದಾರ, ಏನ ಚಂದನರು ತವು ಕೂದಲ, ಬರ್ತೀನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಹೊಡೆ ಹೊಡೆ
ನನೈತಿ ಸಣ್ಣಗಲವು ತೋರಿ, ಮನಸ ಕದ್ದಾಡ ಈ ಚೋರಿ, ಹೆಜ್ಜಿ ಕಟ್ಟುಕೊಂಡ ಹೆಜ್ಜಿ ಹಿಡಿದ ನೆನ ಅನುವಂಗ ಸೋಸಾರಿ. ಹಡಿಮನ ಮಾಡ್ತಾನ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ, ಬಂಗಾರ ವರ್ಣನ ಸಿಂಗಾರ ಗೈರಿ, ಕಣ್ಣ ಸಂಗ ನಡೆದಾಡ್ರಿ. ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರಿ, ಹೆಂಗ ಮಾಡಲಿ ಈಗಿಗಲ್ಲ ನೋಡಿದ ಗುದ್ದಾಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡಲಿ, ಆಗತೈತಿ ಬಂಗಾರಿ ಹೆಂಗ ಮಾಡಲಿ. ನಾರಿ ಜ್ಞಾನ ಚಂದ್ರ ಕಳಿ ನೋಡುವಂಗ ಅಕತತಿ ಹೊಳ್ಳಿ ಹೊಳ್ಳಿ ಕತ್ತಲದಾಗ ಕರ್ಕೊಂಡು ತಿರುಗಿರು ಬಲ ಬಲ ಹೊಳಿತಳ ಈ ಕಳ್ಳಿ. ಬಂದಾರ ಬೀಸದತಿ ಸಿಹಿ ಗಾಳಿ ನೋಡಿರ ಬಂದಂಗ ತಂಗಾಳಿ ಇದ್ದಂಗ ಕಣ್ಣ ಕರಿಕಮನಿ ಮಡನ ಕೊಯ್ಕಿ ಮೇಲ ನಾಗಾಳಿ. ಅನ್ನ ನೋಡಿರ ಈಕಿಗಲ್ಲ ನೋಡಿರವೆಲ್ಲ ಕೊಡುವಂಗ ಆಗತತಿ ಬಂಗಾರಿ ಹೆಂಗ ಮಾಡಲಿ, ಬಂಗಾರಿ ಹೆಂಗ ಮಾಡಲಿ. ಅಲ್ಲ ನೋಡಿರವೆಲ್ಲ ಕೊಡುವಂಗ ಅಕ್ಕತಿ ಬಂಗಾರಿ ಹೆಂಗ ಮಾಡಲಿ. ಲಾ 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 ಲಾ.
ನಡಿ, ಹೊಲ ತೋರಿಸ್ತೀನಿ ನಡಿ.
ನಡಿ ಹಂಗಾರ.